ವೀಕ್ಷಕರೇ, ನಮಸ್ಕಾರಗಳು. ಗೆಲ್ಲುವ ಪಂದ್ಯವನ್ನು ಸೋತು ದಾಖಲೆ ಬರೆಯಿತು RCB ತಂಡ. ಹೌದು ವೀಕ್ಷಕರೇ, ಇಂದು UP warriors ತಂಡದ ವಿರುದ್ಧ RCB ತಂಡವು 12 ರನ್ಸ್ಗಳ ಹೀನಾಯ ಸೋಲು ಕಂಡು ಈ ಒಂದು ಟೂರ್ನಿಯಿಂದ ಹೊರಬಿದ್ದಿದೆ. ವೀಕ್ಷಕರೇ, ಈ ಒಂದು ಪಂದ್ಯದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು RCB ಅಪ್ಪಟ ಅಭಿಮಾನಿಯಾಗಿ ಕಂಡು ಬಂದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಈ RCB ತಂಡದ ಮಹಿಳೆಯರ ಪ್ರದರ್ಶನಕ್ಕೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರೂ ಕೂಡ RCB women's ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ ಹಾಗೂ ಲೈಕ್ಸ್ಗಳಿಂದ ಈ RCB ತಂಡದ ವುಮೆನ್ಸ್ಗೆ ಮೋಟಿವೇಶನ್ ಸಿಗಬಲ್ಲದು. ವೀಕ್ಷಕರೇ, ಇಂದು ಏಕಾನ ಕ್ರಿಕೆಟ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ UP warriors ಹಾಗೂ RCB ತಂಡವು 18ನೇ ಪಂದ್ಯದಲ್ಲಿ ಎದುರಾಗಿದ್ದವು. ಹೌದು, ಈ ಪಂದ್ಯದಲ್ಲಿ ಟಾಸ್ ಗೆದ್ದಂಥ RCB ತಂಡವು ಮೊದಲು ಬೌಲಿಂಗ್ ಆಯ್ದುಕೊಂಡಿತು. ಇನ್ನು ವೀಕ್ಷಕರೇ, ಬ್ಯಾಟ್ ಮಾಡಿದ UP warriors ತಂಡವು 20 ಓವರ್ಸ್ಗಳಿಗೆ 225 ರನ್ಸ್ ಕಲೆ ಹಾಕುವ ಮೂಲಕ 5 ವಿಕೆಟ್ ಕಳೆದುಕೊಂಡು RCB ತಂಡಕ್ಕೆ ಬೃಹತ್ ಮೊತ್ತದ ಟಾರ್ಗೆಟ್ ಕೊಟ್ಟಿತು. ಹೌದು, ಓಪನಿಂಗ್ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದ ಹ್ಯಾರಿಸ್ ಅವರು ಎದುರಿಸಿದಂಥ 22 ಎಸೆತಗಳಲ್ಲಿ 39 ರನ್ ಬಾರಿಸಿದರೆ, ಗೆರೋಜಿಯಾ ವೋಲ್ ಅವರು ಆಡಿದಂಥ 56 ಎಸೆತಗಳಲ್ಲಿ 17 ಬೌಂಡ್ರಿ ಹಾಗೂ 1 ಸಿಕ್ಸರ್ ಸಮೇತ 99 ರನ್ ಬಾರಿಸಿ ಮಿಂಚಿದರು. ವೀಕ್ಷಕರೇ, ಈ ಸ್ಫೋಟಕವಾದ ಇನ್ನಿಂಗ್ಸ್ಗಳ ಮೂಲಕ UP warriors ತಂಡವು 20 ಓವರ್ಸ್ಗಳಿಗೆ 225 ರನ್ಸ್ ಕಲೆ ಹಾಕಿತು. ಇನ್ನು ಈ ಒಂದು ಗುರಿಯನ್ನು ಬೆನ್ನಟ್ಟಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು 19.3 ಓವರ್ಸ್ಗಳಿಗೆ 213 ರನ್ಸ್ ಕಲೆ ಹಾಕುವ ಮೂಲಕ ತತ್ತರಿಸಿ ಹೋಯಿತು. ಹೌದು, 12 ರನ್ಸ್ಗಳ ಹೀನಾಯ ಸೋಲು ಕಂಡು ಈ ಒಂದು ಟೂರ್ನಿಯಿಂದ ಸಂಪೂರ್ಣವಾಗಿ ಹೊರಬಿದ್ದಿದೆ. ವೀಕ್ಷಕರೇ, RCB ತಂಡದ ಪರವಾಗಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರುವ ರಿಚಾ ಘೋಷ್ ಅವರು ಎದುರಿಸಿದಂಥ 33 ಎಸೆತಗಳಲ್ಲಿ 6 ಬೌಂಡ್ರಿ ಹಾಗೂ 5 ಸಿಕ್ಸರ್ ಸಮೇತ 69 ರನ್ ಬಾರಿಸಿದರೆ, ಇತ್ತ ಸ್ನೇಹ ರಾಣಾ ಅವರು ಆಡಿದಂಥ 6 ಎಸೆತಗಳಲ್ಲಿ 3 ಬೌಂಡ್ರಿ ಹಾಗೂ 2 ಸಿಕ್ಸರ್ ಸಮೇತ 26 ರನ್ ಬಾರಿಸಿದರು. ವೀಕ್ಷಕರೇ, ಈ ಸ್ಫೋಟಕವಾದ ಇನ್ನಿಂಗ್ಸ್ಗಳ ಹೊರತಾಗಿಯೂ ಕೂಡ RCB ತಂಡವು ಈ ಒಂದು ಪಂದ್ಯದಲ್ಲಿ 12 ರನ್ಸ್ಗಳ ಹೀನಾಯ ಸೋಲು ಕಂಡು ಈ ಒಂದು ಟೂರ್ನಿಯಿಂದ ಸಂಪೂರ್ಣವಾಗಿ ಹೊರಬಿದ್ದಿತು. ವೀಕ್ಷಕರೇ, ಇದಾಗಿತ್ತು ಈ ಒಂದು ಪಂದ್ಯದ ಬಗ್ಗೆ ಸಂಪೂರ್ಣ ಹೈಲೈಟ್ಸ್.